ಇಲ್ಲಿ ಹಾಕೊಂಡ್ರೆ bheema post ನೋಡಿ, ಇಲ್ಲಿ ಯಾರೋ ಆಟೋದವರು
ಹೌದು.
bheema post ಹಾಕೊಂಡ್ರೆ thanks. Thank you. 9ನೇ ತಾರೀಕು ನೋಡಿ.
ನಮಸ್ಕಾರ, ನಾನು ನವೀನ್, ಇದು first day first show Kannada. So ಬೆಳಗ್ಗೆ ಇವತ್ತು ನಮಗೆ bheema ಸಿಕ್ಕಿದ್ದಾರೆ, ವಿಜಯ್ ಸರ್ ಇದ್ದಾರೆ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ಕಾರ, ಹೇಳಿ. ನಾನು ಚೆನ್ನಾಗಿದ್ದೀನಮ್ಮ, ನೀವು ಹೇಗಿದ್ದೀರಾ?
ಆರಾಮ್ ಆರಾಮ್ ಸರ್. ಸರ್ ಬೆಳಗ್ಗೆ ಅಂದರೆ ನಮ್ಮ ಚಾನಲ್ ಹೆಸರು first day first show.
ಹ್ಞೂ
Usually ನಾವು first day first show ಎಲ್ಲ ಕವರ್ ಮಾಡ್ತೀವಿ.
ಹಾಂ
ಈಗ ಸಿನಿಮಾಗಳು 5 ಗಂಟೆಗೆ 6 ಗಂಟೆಗೆಲ್ಲ ರಿಲೀಸ್ ಇರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಏನೋ ಕ್ರೇಜು ನಮಗೆ ಹೋಗಿ ಕವರ್ ಮಾಡೋದು ಅದೆಲ್ಲ. ಫಸ್ಟ್ ಟೈಮು ಇಷ್ಟು ಬೆಳಗ್ಗೆದ್ದು ಒಂದು ಇಂಟರ್ವ್ಯೂ ಮಾಡ್ತಿದ್ದೀವಿ ಸರ್.
ಫ್ರೆಶ್ ಅನ್ನಿಸ್ತಾ ಇದೆ ಅಲ್ವಾ?
ನಿಜವಾಗ್ಲೂ ಸಖತ್ತಾಗಿರುತ್ತೆ.
ಹಾಂ ಹ್ಞೂ ಹೌದು.
ಆಮೇಲೆ ನಿಮಗೂ ಫ್ರೆಶ್ ಇರುತ್ತೆ, ನಮಗೂ ಫ್ರೆಶ್ ಇರುತ್ತೆ. ಈಗ ಮಧ್ಯಾಹ್ನ ಸಂಜೆ ಆದರೆ ಏನೋ ಓಡಾಟ, ಏನೋ ಕೆಲಸ, ಏನೋ ಟೆನ್ಷನ್, ಅದು ಇದು ನಡುವೆ ಇದಾಗುತ್ತೆ.
ಹ್ಞೂ
ಈಗ ಒಂಥರ ತುಂಬ ಫ್ರೆಶ್ ಫೀಲು ನನಗೂ.
ಹೌದು, ಕರೆಕ್ಟ್.
ಹ್ಞೂ
ಅರ್ಲಿ ಮಾರ್ನಿಂಗು ನೀವು ಒಳ್ಳೊಳ್ಳೆ ವಿಷಯ ಬಂದರೆ ಮಾತಾಡ್ಬೋದು.
ಹ್ಞೂ ಹ್ಞೂ ಹೌದು. ಅಂದರೆ ಆಮೇಲೆ ನನಗೆ ಏನು ಅನಿಸುತ್ತೆ ಅಂದರೆ ಸರ್, ಬೆಳಗ್ಗೆ ಬೆಳಗ್ಗೆ ಎದ್ದು ಕೆಲಸ ಶುರು ಮಾಡಿಬಿಟ್ರೆ ಅದೇನೋ ಇಡೀ ದಿನ ನಾವೇನೋ ಸಾಧಿಸಿದ್ವಿ ಅನ್ನೋ ಫೀಲು.
ಆಮೇಲೆ ನಮ್ಮ 100% 100%.
ಹ್ಞೂ ಹ್ಞೂ
ಅದು ಯಾವಾಗಲೂ ಅಷ್ಟೇ.
ಹ್ಞೂ ಹ್ಞೂ
ನಮ್ಮದು ಡೈಲಿ ರೂಟೀನ್ ಶುರುವಾಗೋದೇ 5:45ಗೆ ಪ್ರತಿ ಸರಿನೂ.
ಓಕೆ. ಹ್ಞೂ ಹ್ಞೂ
ಸೊ ಹಾಗಾಗಿ ಬೆಳಿಗ್ಗೆ ಜನರಲಿ ನಮ್ಮ ಮನೆಗಳಲ್ಲಿ ಹೇಳೋರು ಅವಾಗ, ಎದ್ದೊಳೋ ಎದ್ದೊಳೋ, ಓದ್ಕೊಳ್ಳೋ ಓದ್ಕೊಳ್ಳೋ ಅಂತ.
ಹ್ಞೂ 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 ಹ್ಞೂ
ಒಂದು ನೆಪ ಹೇಳ್ತಾ ಇದ್ವಿ, ಇಲ್ಲ ಬುಕ್ ಮುಂದೆ ಕೂತ್ಕೊಂಡ್ರೆ ತೂಗುಡಿಸ್ತಾ ಇದ್ವಿ.
ಓಕೆ. ಹಾಂ ಹಾಂ
ಏ ಅಂದರೆ ಓದ್ತಾ ಇದ್ದೀನಿ ಅಂತ ಇದ್ವಿ.
ಹಾಂ
ಜೋರಾಗಿ ಓದೋ ಅನ್ನೋರು.
ಓಕೆ.
ಪಾಸ್ ಆಯ್ತಾರಪ್ಪ ಹಂಗೇನೆ ಜೋರಾಗಿ ಹೆಂಗೆ ಓದೋಣ ಅಂದ್ಕೊಂಡು,
ಹಾಂ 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 ಹಾಂ
ಅವ್ರಿಗೆ ಗೊತ್ತಿಲ್ವಲ್ಲ ಆ ಸಬ್ಜೆಕ್ಟು, ಏನೋ ಬಾಯಿಗೆ ಬಂದಿದ್ದೆಲ್ಲ ಹೇಳ್ಕೊಂಡು ನೋಡಿಕೊಂಡು ಅಲ್ಲೆಲ್ಲೋ ಬಾತ್ರೂಮ್ಗೆ ಹೋದ್ರು ತಿರ್ಗಾ ತೂಗುಡಿಸ್ಕೋ
ಹ್ಞೂ ಹ್ಞೂ ಓಕೆ. ಹಂಗೆ ಗೊತ್ತು ಸರ್.
ಜ್ಞಾಪಕ ಇದೆಯಾ? ನೀವು ಮಾಡಿದಿರ ಅದು?
ನನಗೆ ಬೆಳಗ್ಗೆ ಎದ್ದೇಳೋದಂದ್ರೆ ತುಂಬ ಕಷ್ಟ ಸರ್, ಚಿಕ್ಕ ವಯಸ್ಸಿಂದನೂ ತುಂಬ ಕಷ್ಟ ಅದು.
ಅಲ್ಲ, ಆ ಅಭ್ಯಾಸ ನೋಡಿದಿರಲ್ಲ ಹುಡುಗರು, ನಾವೆಲ್ಲ ಹಂಗೆ ಅನುಭವಿಸಿದ್ವಿ.
ಹೌದು ಹೌದು ಹೌದು, ಗೊತ್ತು. ಹ್ಞೂ ಹ್ಞೂ
ಇವಾಗ ಅದೆಲ್ಲ ಇವಾಗ ಅನಿಸುತ್ತೆ ನಿಜ ಅಲ್ವಾ ಅದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಅದೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕು ನಾವು ಯಾವಾಗಲೂ.
ಓಕೆ ಓಕೆ. ಹ್ಞೂ ಹ್ಞೂ ಸರ್, ಯಾವಾಗಿಂದ ಅಭ್ಯಾಸ ಈ ಥರದ್ದೊಂದು ತುಂಬ ಮುಂಚೆ ಹೇಳೋದು ಅದೆಲ್ಲ, ಈ ಥರ ವರ್ಕೌಟ್ ಮಾಡೋದು, ವ್ಯಾಯಾಮ ಮಾಡೋದು, ವಾಕಿಂಗ್ ಮಾಡೋದು ಅದೆಲ್ಲ?
ನಾವು ಒಂದ್ಸರ್ತಿ ಓದಕ್ಕೆ ಅಂತ ಎದ್ದೊಳ್ಳಿಲ್ಲ,
ಹ್ಞೂ ಹ್ಞೂ
ಈ ಎಕ್ಸಸೈಸ್ಗಳು ಮಾಡಬೇಕು, ಜಿಮ್ನಾಸ್ಟಿಕ್ ಕಲಿಬೇಕು, ಅದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಇರೋದಲ್ಲ.
ಹ್ಞೂ ಹ್ಞೂ ಓಕೆ.
ಆ ಎಲ್ಲ ಕ್ಲಾಸ್ಗಳು ಬೆಳಿಗ್ಗೆ 5:30 ಶುರುವಾಗ್ತಿತ್ತು.
ಹೌದೌದು.
ಅದಕ್ಕೆ ಎದ್ದಿದ್ದವ್ರೆ ನಾವು ಜಾಸ್ತಿ.
ಹ್ಞೂ ಹ್ಞೂ
ಓದಕ್ಕೆ ಎದ್ರೂ ತೂಗುಡಿಸ್ತಾ ಇದ್ವಿ ಕುತ್ಕೊಂಡು.
ಓಕೆ ಓಕೆ ಸರ್, ಈಗ ಬೆಳಗ್ಗೆ ಎದ್ದೇಳೋದು, ಜಿಮ್ ಮಾಡೋದು, ವರ್ಕೌಟ್ ಮಾಡೋದು, ಅದು ನಿಮಗೆ ಸಿನಿಮಾಗೆ ಬರೋಕ್ಕೆ ತುಂಬ ಹೆಲ್ಪ್ ಆಯಿತು ಅಂತ ಅನಿಸುತ್ತೆ.
ಹಾಂ ಹಾಂ
ಅಂದರೆ ನೀವು ಬಾಡಿ ಫಿಟ್ಟಾಗಿ ಇಟ್ಕೊಂಡಿರೋದಲ್ವ, ಅದರಿಂದನೇ ಒಂದು ಸಾಧ್ಯ ಆಯಿತು.
ಹೌದಮ್ಮ, ಹೌದು. ಎಲ್ಲರೂ ಮಾಡಿಕೊಂಡ್ರೆ ಅದು ತುಂಬ ಒಳ್ಳೇದದು.
ಹ್ಞೂ ಹ್ಞೂ
ಅದು ಒಂದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಯಾವಾಗಲೂ ಲೈಫಲ್ಲಿ.
ಹ್ಞೂ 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 ಅಂದರೆ ಇವಾಗ ಅಟ್ ಪ್ರೆಸೆಂಟು ನಾವು ತುಂಬ ಲೈಫ್ ಸ್ಟೈಲ್ ತುಂಬ ಚೇಂಜ್ ಆಗಿಬಿಟ್ಟಿದೆ ಸರ್.
ಹಾಂ ಹಾಂ ಹೌದು
ಈ ಮೊಬೈಲ್ ಗಿಬೈಲ್ ಬಂದರೆ ರಾತ್ರಿ ಎಷ್ಟೊತ್ತಿಗೋ ಮಕ್ಕೊಳೋದು, 1 ಗಂಟೆ 2 ಗಂಟೆಗೆಲ್ಲ, ಬೆಳಗ್ಗೆ ಎಚ್ಚರನೇ ಆಗಲ್ಲ.
ಹೌದು ಹೌದು ಹೌದು
ಸೊ ಈ ಥರದೊಂದು ಲೈಫ್ ಸ್ಟೈಲ್ ಬದಲಾವಣೆಗೆ ಏನು ಹೇಳ್ತೀರಾ ನೀವು?
ಹೌದು ನಿಜ. ಹಾಂ,
ಆ ಥರದೊಂದು ಅದಕ್ಕೆ ಅಡಿಕ್ಟ್ ಆಗಿದ್ದೀರಾ ಅಥವಾ ಇಲ್ವಾ?
ಇಲ್ಲ, ನಾವು ನೋಡ್ತೀವಿ, ಇಲ್ಲ ಅಂತಲ್ಲ, ಬಟ್ ಅದಕ್ಕೆ ಒಂದು ಲಿಮಿಟೇಷನ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಏನು ನ್ಯೂಸ್ ನೋಡ್ತೀವಿ ಯಾವಾಗಲೂ, ಅಥವಾ ಏನಾಗ್ತಿದೆ ಅಪ್ಡೇಟಿಂಗ್ ನೋಡ್ತೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅದು ಬಿಟ್ಟರೆ ತುಂಬ ನೋಡೋ ಅಭ್ಯಾಸ ಇಟ್ಕೊಂಡಿಲ್ಲ.
ಹ್ಞೂ ಹ್ಞೂ
ಇಲ್ಲೇನಾಗಿದೆ ನಮಗೆ ಅದು ಸೆಂಟ್ರಲ್ ಬಂದಿದ್ದು.
ಹ್ಞೂ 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 ಹೌದೌದು.
ಬಟ್ ಆದರೆ ಈಗ ಮಕ್ಕಳಿಗೆ ಸಣ್ಣದಾಗಿ ಅಪ್ಪ ಅಮ್ಮ ಅನ್ನೋಕ್ಕಿಂತ ಮುಂಚೆನೇ ಮೊಬೈಲ್ ಹೋಗ್ಬಿಟ್ಟಿರುತ್ತೆ ಕೈಗೆ.
ಹ್ಞೂ ಹೌದು.
ಸೊ ಹಂಗಾಗಿ ಅದ್ರ ಅಡಿಕ್ಷನ್ ಜಾಸ್ತಿ ಇದೆ ಇವತ್ತು ಎಲ್ಲರಿಗೂ.
ಹ್ಞೂ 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 ಸರ್, ನಿಮ್ಮ
ನಮಗೊಂಚೂರು ಕಡಿಮೆ. ಆಯ್ತು. ಹಾಂ
ಮನೆ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದೆ ಸುಮ್ಮನೆ, ನೀವು ಬರ್ತಾ ಇರ್ಬೇಕಾದ್ರೆ ಒಂದು 5 ಮಿನಿಟ್ಸ್ ನಿಂತ್ಕೊಂಡಿದ್ವಲ್ಲ, ಅನಿಸ್ತಾ ಇತ್ತು.
ಹಾಂ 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 ಹಾಂ
ಒಬ್ಬ ಹುಡುಗ ಬೆಂಗಳೂರಿಗೆ ಬಂದು ಅವಕಾಶಕ್ಕೋಸ್ಕರ ಅಲ್ಲಿ ಇಲ್ಲಿ ಓಡಾಡ್ಕೊಂತಿದ್ದಿದ್ದ ಹುಡುಗ ಇಂಥ ಒಂದು ಏರಿಯಾದಲ್ಲಿ ಇಂಥ ಒಂದು ದೊಡ್ಡ ಮನೆ ಕಟ್ಟಿ ಕಾರ್ ನಿಲ್ಲಿಸಿ, ಅಂದರೆ ಒಂದು ಸಾಧನೆ, ಸಿನಿಮಾ ನಂಬಿದವ್ರಿಗೆ ಮಾಡ್ಬೋದು ಗುರು ಇಲ್ಲಿ ಅಂತ ತೋರಿಸ್ಕೊಟ್ಟಿದ್ದೀರ.
ಹೌದು. ಹಾಂ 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 ಹ್ಞೂ ಹ್ಞೂ
ಸೊ ನಿಮಗೆ ಏನು ಅನ್ಸುತ್ತೆ ಆ ಮನೆ ನೋಡಿದಾಗ, ಆ ಕಾರ್ಗಳು ಇಟ್ಕೊಂಡಿದ್ದ ನೋಡಿದಾಗ ಎಲ್ಲ?
ನಾನು ಯಾವಾಗಲೂ ಒಂದೇ ಹೇಳೋದು,
ಹ್ಞೂ
ಯಾರು ಡಿಸಪಾಯಿಂಟ್ ಆಗಬೇಡಿ.
ಓಕೆ.
ನೀವೇನೇ ಕೆಲಸ ಮಾಡೋಕ್ಕೆ ಹೋದ್ರೂ ಫಸ್ಟು ಸಿಕ್ಕೋರೆ ಆಡ್ಕೊಳ್ಳೋರು,
ಹ್ಞೂ ಹ್ಞೂ
ಅದಾದಮೇಲೆ ಸಿಕ್ಕಾಪಟ್ಟೆ ಅವಮಾನ ಮಾಡೋರು, ಅದಾದಮೇಲೆ ಸುಮ್ಮನೆ ಆದ್ರೂ ನೀವು ಅಚೀವ್ ಮಾಡ್ತಾರಂಗೆಲ್ಲ ನೋವು ಮಾಡೋರು.
ಹ್ಞೂ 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 ಹ್ಞೂ
ಈ ಮೂರನ್ನು ನಾವುಗಳು ಕಿವಿಗೆ ಹಾಕ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಅದನ್ನ ಎಲ್ಲರೂ ಆ ಕೆಲಸ ಮಾಡಿದ್ರೆ ಡೆಫಿನೆಟಾಗಿ ಸಖತ್ತಾಗಿರುತ್ತೆ ಲೈಫ್.
ಹ್ಞೂ ಹ್ಞೂ ಅದೇ ಸುಮ್ಮನೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂತಿರ್ಬೇಕು, ಹಾರ್ಡ್ ವರ್ಕ್ ಮಾಡ್ತಾ ಇರ್ಬೇಕು.
ಅಷ್ಟೇ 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 ಹಾರ್ಡ್ ವರ್ಕ್ ಮಾಡ್ತಾ ಇರ್ಬೇಕೀಗ ನಮ್ಮ ಎಲ್ಲರೂ ಅಷ್ಟೇ ಇವರೇ.
ಹ್ಞೂ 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 ಹ್ಞೂ
ನೀವು ಒಂದು ಗುರಿ ಸಾಧನೆ ಮಾಡ್ತೀನಿ ಅಂದರೆ, ಎಲ್ಲರಿಗೂ ಮೀರಿದ್ದೇನೋ ಮಾಡ್ತೀನಿ ಅಂದರೆ ಆವಾಗಲೇ ನಿಮ್ಗೆಲ್ಲನೂ ಬರೋದು.
ಹ್ಞೂ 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 ಹ್ಞೂ
ಅದನ್ನೆಲ್ಲ ದಾಟಿ ಬದುಕಿದಾಗಲೇ ಲೈಫು.
ಹ್ಞೂ ಹ್ಞೂ ಸರ್, ಹೆಂಗೆ ನಡೀತಿದೆ bheema promotions?
Bheema ಪ್ರಮೋಷನ್ಸ್ ನಿಮ್ಗೇನು ಅನ್ನಿಸ್ತಾ ಇದೆ?
ಅಂದರೆ
ಹಾಂ As A
ಸರ್, ನಿಜವಾಗ್ಲೂ ಒಂದು ಬಜ್ ಕ್ರಿಯೇಟ್ ಮಾಡ್ತಾ ಇದೆ ಸಿನಿಮಾ.
ಓಕೆ.
ಅಂದರೆ ಇವತ್ತಿನ ಕಾಲದಲ್ಲಿ ಆ ಬಜ್ ಕ್ರಿಯೇಟ್ ಮಾಡೋ ತಮಾಷೆ ಅಲ್ಲ ಅದು.
ಹಾಂ
ಸುಮ್ಮನೇನು ಮಾಡೋಕ್ಕಾಗಲ್ಲ, ದುಡ್ಡು ಖರ್ಚು ಮಾಡ್ಬೋದು, ಬಟ್ ಆದರೆ ಬಸ್ ಕ್ರಿಯೇಟ್ ಮಾಡೋಕ್ಕಾಗಲ್ಲ ಅದು.
ಹಾಂ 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 ಹೌದು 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 ಹೌದು
ಜನ ಅವ್ರವ್ರದ್ರಲ್ಲೇ ಬ್ಯುಸಿ ಇರ್ತಾರೆ, ಏನೇನೋ ನಡೀತಾ ಇರುತ್ತೆ ಪ್ರಪಂಚದಲ್ಲಿ. ಅದ್ರ ನಡುವೆ bheema ಅದು ನೀವು ತಲೆ ಕೂರಿಸ್ಬೇಕು ಅನ್ನೋದು ಕಷ್ಟ ಇದೆ.
ಹೌದು.
ಆದರೆ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, bheema ಬಸ್ ಮಾಡ್ತಾಯಿದೆ ಸರ್.
ಹ್ಞೂ, Nice nice.
So ಅದೇ.
ನನಗೂ ಖುಷಿ ಇದೆ ಅಮ್ಮ ಅದರಲ್ಲಿ.
ಹ್ಞೂ ಹ್ಞೂ
ಆಫ್ಟರ್ ಲಾಂಗ್ ಟೈಮ್ ತಿರ್ಗಾ ಎಲ್ಲ ಪ್ರಮೋಷನ್ಸ್ ಚೆನ್ನಾಗಿ ಆಗ್ತಾ ಇದೆಯಾ?
ಹ್ಞೂ ಹ್ಞೂ ಖಂಡಿತ ಚೆನ್ನಾಗ್ತಾದೆ ಸರ್, ಚೆನ್ನಾಗ್ತಾದೆ, ರೀಚ್ ಆಗ್ತಾಯಿದೆ ಸರ್.
ಚೆನ್ನಾಗ್ತಾ ಇದೆಯಾ? ಎಲ್ಲ ಕಡೆ ರೀಚ್ ಆಗಿದೆ ಸೋಷಿಯಲ್ ಮೀಡಿಯಲ್ಲಿ. ಓಕೆ ಓಕೆ, ಅಷ್ಟಾದರೆ ನಮಗೆ ಸ್ವಲ್ಪ ಸಾರ್ಥಕ ಕೆಲಸ ಮಾಡಿದ್ದಕ್ಕೂ.
ಹ್ಞೂ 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 ಸರ್, ಇಂಟರ್ವ್ಯೂಸನ್ನು ನೀವು ತುಂಬ ಯುನಿಕ್ಕಾಗಿ ಮಾಡ್ತಾಯಿದ್ದೀರಾ, ಅದು ಇಷ್ಟ ಆಯಿತು.
ಅಮ್ಮ ಹಾಂ ಹಾಂ ಹೌದು ಹಾಂ
ಸಿನಿಮಾದ್ರ ಜೊತೆಗೆ ಇದನ್ನು ಹೊಸ ಥರ ತಂದಿದ್ದೀರಾ. ಯೂಶ್ವಲಿ ನಾವೇನು ಮಾಡ್ತಾಯಿದ್ವಿ ಅಂದರೆ ಒಂದೆಲ್ಲ ಹೋಟ್ಲಲ್ಲ ಒಂದು ರೂಮಲ್ಲ ಕುತ್ಕೊಂಡು ಇಂಟರ್ವ್ಯೂ ಮಾಡ್ತಾಯಿದ್ವಿ.
ಹೌದು
ಸಿನಿಮಾ ಟೀಮ್ ಎಲ್ಲ ಇರ್ತಾಯಿದ್ರು, ಹೀರೋ ಇರ್ತಾಯಿದ್ರು, ಹೀರೋಯಿನ್ ಇರ್ತಾಯಿದ್ರು.
ಹೌದು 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 ಹಾಂ ಹೌದು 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 ಹೌದು
ಬಟ್ ಅದನ್ನೆಲ್ಲ ಬ್ರೇಕ್ ಮಾಡಿ ನೋಡಿ ಈ ಥರ ಯುನಿಕ್ಕಾಗಿ ಬೆಳಗ್ಗೆನೇ ಕರೆಸ್ತೀರಾ, ಇಮಿಡಿಯೇಟಾಗಿ ಕರೆಸ್ತೀರಾ, ಎಲ್ಲೋ ಇರ್ತಾರೆ, ಬನ್ನಿ ಇವಾಗ ಇಂಟರ್ವ್ಯೂ ಮಾಡೋಣ ಅಂತ.
ಹೌದು ನಿಜ. ಹೌದು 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 ಹೌದಮ್ಮ.
ಸೊ ಅದೊಂಥರ ಸಖತ್ತಾಗಿದೆ. ಸೊ ಹೆಂಗೆ ಅನ್ನಿಸ್ತು ಅಂದರೆ ಟೈಮು ಸಾಲ್ಟೇಜಿಂದ ಈ ಥರದೊಂದು ಐಡಿಯಾ ಹುಡ್ತಾ ಅಥವಾ?
ಅಲ್ಲ, ಒಂದು ಇವತ್ತೆಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ತುಂಬ ಇದ್ದಾವೆ.
ಹ್ಞೂ ಹ್ಞೂ
ಈಗ ನಾವು ಬೆಳಿಗ್ಗೆ ಎದ್ದು 10:30ಕ್ಕೆ 11 ಗಂಟೆಗೆ ಶುರು ಮಾಡಿ ಪಾಪ 4 ಗಂಟೆ ಹೊತ್ತಿಗೆ ಎಲ್ಲ ಮುಗಿಸ್ಬೇಕಾದ್ರೆ ಕಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ
ಸರಿ, ನಾನು ಯಾವಾಗಲೂ ಒಂದು ಸ್ವಲ್ಪ ಯೂನಿಕ್ ಸ್ಟೈಲ್ ಯೋಚನೆ ಮಾಡ್ತೀನಿ. ನಮಸ್ತೆ ಅಣ್ಣ, ನಮಸ್ತೆ ಅಣ್ಣ. ಯೂನಿಕ್ ಸ್ಟೈಲ್ ಯೋಚನೆ ಮಾಡೋದ್ರಿಂದ
ಹ್ಞೂ ಹ್ಞೂ
ನನಗೆ ಸರಿ ಅರ್ಲಿ ಮಾರ್ನಿಂಗ್ ಯಾಕೆ ಮಾಡಬಾರ್ದು ಒಂದು ಇಂಟರ್ವ್ಯೂಸು ಸಖತ್ತಾಗಿ ಮಾತಾಡ್ಬೋದಲ್ವ?
ಹ್ಞೂ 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 ಹೌದು, ಸೂಪರಾಗಿರುತ್ತೆ.
ಇದೆಲ್ಲ ಆದಮೇಲೆ
ಹ್ಞೂ
ನಾನು ಯಾವಾಗಲೂ ಒಂದೇ ಹೇಳೋದು,
ಹ್ಞೂ
ಯಾವ ಜ್ಯೋತಿಷ್ಯನೂ ಕೇಳಬೇಡಿ,
ಹ್ಞೂ ಹ್ಞೂ ಹ್ಞೂ
ಟೈಮ್ಗಿನ ಮುಂಚೆ ನೀವಿರಿ, ಎಲ್ಲ ಕೆಲಸನೂ ಆಗ್ತಾ ಇರುತ್ತೆ
ಹ್ಞೂ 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 ಕರೆಕ್ಟು. ಟೈಮ್ ಒಂದು ಫಾಲೋ ಮಾಡಿಬಿಟ್ರೆ.
ಅಲ್ವಾ? ಹಾಂ, ಟೈಮ್ is precious ಅಂತಾರಲ್ಲ, ಹಂಗೆ ನೀವು ಟೈಮ್ಗೆ ಆನ್ ಟೈಮ್ಗೆ ಹೋಗಿ ಕೆಲಸ ಮಾಡ್ತೀರಿ.
ಹ್ಞೂ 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 ಓಕೆ.
ಎರಡೆರಡು ನಿಮಿಷ ಮುಂದೆ ಇರಿ ನೋಡೋಣ. ಇವಾಗ 7 ಗಂಟೆಗೆ ಕರೆದ್ರೆ 6:58ಕ್ಕೆ ಇರಿ, ಅದು ನಿಮ್ಮದು ಬೇರೆ ನೀವು ಮೈಂಡ್ಸೆಟ್ ರೆಡಿ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಒಂದು ಆಲ್ರೆಡಿ ಕಾನ್ಫಿಡೆನ್ಸ್ ಬಿಲ್ಡಪ್ ಬರುತ್ತೆ ಗುರು, ನಾವು ರೈಟ್ ಆಗಿದ್ದೀವಿ ಗುರು ಅನ್ನೋ ಥರ.
ಎಸ್ ಎಸ್ ಎಕ್ಸಾಕ್ಟ್ಲಿ. ಅದು ನಿಮಗೆ ಯಾವತ್ತಿದ್ರೂ ಫಸ್ಟ್ ಅಚೀವ್ಮೆಂಟೇ ಅದು.
ಹ್ಞೂ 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 ಹೌದು.
ಸಕಾಲಾಗಿದೆ ನೋಡು ಗುರು, ಇವ ಯಾವ ಮರದ್ದು ಎಷ್ಟು ಚೆನ್ನಾಗಿದೆ ನೋಡು.
ಹ್ಞೂ ಸೂಪರ್ ಆಗಿದೆ.
ಈ ಥರ ಕಲರೇ ಬರಲ್ಲ ನಮಗೆ.
ಹೌದು
ಸಖತ್ತಾಗಿದೆ ನೋಡಿದ್ರಾ? ಇದು ಬೆಳಿಗ್ಗೆನೇ ಅರಳು ಬಿದ್ದೋಗಿದೆ ಅಲ್ವಾ?
ಹೌದು.
ಹೇಳಿ.
ಆಮೇಲೆ ಬೆಳಗ್ಗೆ ಅನ್ನೋದಕ್ಕೂ ತುಂಬ ವಿಶೇಷತೆ ಇದೆ ಸರ್. ಅಂದರೆ ಏನು, ಒಂದು ಮೈಂಡ್ ತುಂಬ ನೀಟಾಗಿರುತ್ತೆ.
ಹಾಂ, ಯಾವುದು?
ಆಮೇಲೆ ದೇವ್ರ ಪೂಜೆ ಮಾಡೋದಾಗಿರ್ಬೋದು, ಆ ಥರದ್ದು ಏನೋ ಒಟ್ಟು ಬೆಳಗ್ಗೆಗೆ ಅಂದ್ರೇ ಒಂದು ವ್ಯಾಲ್ಯೂ ಇದೆ.
ಹೌದು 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 ಹೌದು. ಈ ಪ್ರಪಂಚದಲ್ಲಿ ನೋಡಿ, ಪ್ರಾಣಿ ಪಕ್ಷಿ ಎಲ್ಲ ರಾತ್ರಿ ಹೊತ್ತು ನಮ್ಗಳ ಥರ ಪಬ್ಗೆ ಹೋಗಲ್ಲ, ಕ್ಲಬ್ಗಳಿಗೆ ಹೋಗಲ್ಲ, ಡ್ಯಾನ್ಸ್ ಮಾಡೋಕ್ಕೆ ಹೋಗಲ್ಲ, ಕುಡಿಯೋಕ್ಕೆ ಹೋಗಲ್ಲ, ಗಲಾಟೆ ಮಾಡೋಕ್ಕೆ ಹೋಗಲ್ಲ, ಎಲ್ಲ ಮಾಡಿ ಮಲಗಿಬಿಡ್ತವೆ.
ಹ್ಞೂ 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 ಕರೆಕ್ಟು. ಹ್ಞೂ ಹ್ಞೂ
ಮಲ್ಗಿ 4:45 5ಗೆ 5, 5:30 ಆಗ್ತಾರಂಗೆ ಎದ್ದೊಳ್ತವೆ.
ಹೌದು.
ಇಷ್ಟು ಚೆನ್ನಾಗಿರುತ್ತೆ ಅದ್ರ ಆ್ಯಕ್ಟಿವಿಟಿ.
ಒಂದು ಟೈಮಲ್ಲಿ ಮನುಷ್ಯನೂ ಅದೇ ಥರ ಇದ್ದ, ಬಟ್ ಈ ಟೆಕ್ನಾಲಜಿ ಇಂಟ್ರಡ್ಯೂಸ್ ಆದಂಗೆ.
ಹಾಂ, ಇಲ್ಲ ಇಲ್ಲ, ಹಳ್ಳಿಗಳ ಕಡೆ ಆ್ಯಕ್ಚುಲಿ ಹಳ್ಳಿಗಳ ಕಡೆ ಹಂಗೆ ಲೈಫ್ ಇದ್ದಿದ್ದು ಎಲ್ಲಾನು.
ಹಾಂ, ಹೌದೌದು. ಹ್ಞೂ
8 ಗಂಟೆ ಹೊತ್ತಿಗೆ ಇಡೀ ಊರೇ ನಿದ್ದೆ ಮಾಡೋದು.
ಹೌದು.
4, 4:30ಗೆ ರಾಗಿ ಬೀಸೋ ಸೌಂಡ್ ಕೇಳೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಕೋಳಿ ಕೂಗವು.
ಹೌದು.
ಆ ಕೋಳಿ ಕೂಗ್ತಾ ಇದ್ದಿದ್ದ ಸೌಂಡೇ ಬೇರೆ,
ಹ್ಞೂ ಹ್ಞೂ
ಆಯಿತಾ? ಅದಾದಮೇಲೆ ಆ್ಯಕ್ಟಿವಿಟಿ ಶುರುವಾದರೆ ಒಂದು ಬೆಳಗ್ಗೆ ಒಂದು 5-6 ಅವರ್ ದುಡಿದು ರೈತರು ಆಮೇಲೆ ಒಂದಿಷ್ಟಪ್ಪ ಮುದ್ದೆ ತಿನ್ನೋರು,
ಹ್ಞೂ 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 ಹೌದು.
ಆಯಿತಾ? ಅದಾದಮೇಲೆ ತಿರ್ಗಾ ಅವ್ರು ಊಟ ಮಾಡ್ತಾಯಿದ್ರೆ ರಾತ್ರಿಗೆ ಎಲ್ಲರೂ ಮಿನಿಮಮ್ 80 ವರ್ಷದ ಮೇಲೆ ಬದುಕಿದ್ರು.
ಹ್ಞೂ ಹ್ಞೂ ಹೌದು.
ಇಲ್ಲಿ ಹಂಗಲ್ವಲ್ಲ, ದಿನಕ್ಕೆ 5 ಮೀಲು, 8 ಮೀಲು, 6 ಮೀಲೆಲ್ಲ ಮಾಡಿಕೊಂಡು ಡಯಟ್ ಮಾಡಿಕೊಂಡು
ಹ್ಞೂ ಹ್ಞೂ ಏನೇನೋ ತಿನ್ಕೊಂಡು ಹೆಂಗೆಂಗೋ ಇರೋದು.
ತಿನ್ನಬಾರ್ದೆಲ್ಲ ತಿನ್ಕೊಂಡು ನಾವು ಅದನ್ನು ಫಾಲೋ ಮಾಡ್ತೀವಿ, ಇದನ್ನು ಫಾಲೋ ಮಾಡ್ತೀವಿ ಅಂತ
ಹ್ಞೂ ಹ್ಞೂ ಹ್ಞೂ
ಬರೀ ಡಾಕ್ಟ್ರಿಗೆ ಫ್ರೆಂಡಾಗಿ ಅಲ್ವಾ?
ಹೌದು.
ಹಂಗಾಗಿದೆ ಇವತ್ತು ಬೆಂಗಳೂರಿನ ಹೊಸ ಜೀವನ, ಹೊಸ ಜೀವನ ಹಂಗೆ.
ಹ್ಞೂ ಹ್ಞೂ ಸರ್, ನಿಮ್ಮದು ಒನ್ ಡೇ ಏನೇನು ಮಾಡ್ತೀರಾ ರೆಗ್ಯುಲರಾಗಿ?
ಹಾಂ
ಹೆಂಗಿರ್ತೀರ? ಎದ್ದು ಫಸ್ಟ್ ವಾಕಿಂಗ್ ಮಾಡ್ಬಿಡ್ತೀರಾ?
ಅಮ್ಮ, ಹೌದಮ್ಮ, ನಾನು ಬೆಳಗ್ಗೆ ಎದ್ದಿದ್ದ ಕೂಡಲೇ ಒಂದು ವಾಕ್ ಮಾಡಿ ಜಿಮ್ಮು ವರ್ಕೌಟ್ ಇರುತ್ತಲ್ಲ ಅದನ್ನು ಮುಗಿಸ್ತೀನಿ.
ಹ್ಞೂ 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 ಓಕೆ
ಈಗ ಸ್ವಲ್ಪ ದಿವಸ ಜಿಮ್ ಟ್ರೈನಿಂಗ್ ಮಾಡ್ತಾಯಿಲ್ಲ, ಅದನ್ನು ಮುಗಿಸ್ತೀನಿ.
ಓಕೆ. ಹ್ಞೂ ಹ್ಞೂ
ಅದನ್ನು ಮುಗಿಸಿ ಆ್ಯಸ್ it is ನಂದು ಶೂಟಿಂಗ್ ಏನಾದರೆ ಶೂಟಿಂಗ್ ಮಾಡ್ತೀನಿ, ಇಲ್ಲಾಂದರೆ ನನಗೆ ಕೆಲಸ ಇದ್ದರೆ ಕೆಲಸ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಮ್ಮದು 24 ಗಂಟೆ ಸಿನಿಮಾ.
ಹ್ಞೂ
ನನಗೆ ಸಿನಿಮಾ ಬಿಟ್ಟು ಬೇರೆ ಏನೂ ತಲೆಯಲ್ಲಿರಲ್ಲ,
ಹ್ಞೂ ಹ್ಞೂ
ಹಂಗಿರುತ್ತೆ ನಮ್ಮ ಡೇ ಯಾವ ಫುಲ್ಲು. ಅಲ್ಲ, ಇವಾಗ ನಾನು ಯಾವಾಗಲೂ ಅದೇ ಹೇಳೋದು, ನೀವು ಏನೇನು ಆಗಬೇಕು ಅಂದರೆ
ಹಾಂ ಹ್ಞೂ ಹ್ಞೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ ಅವರು.
ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಹೋಗ್ತಾ ಇರಬೇಕು.
ಅದೇ ರಜನಿಕಾಂತ್ ಅವರು ಒಂದೆಲ್ಲ ಸ್ಪೀಚಲ್ಲಿ ಹೇಳಿದ್ದಾರೆ ಸರ್, ಅಂದರೆ what you think you become ಅಂತ.
ಹ್ಞೂ ಹ್ಞೂ ಅಫ್ಕೋರ್ಸ್ ಹೌದು, 100% ಆಗ್ಬಿಡ್ತೀವಿ, ನಿಜ ಅದು.
ನೀನು ಏನು ಯೋಚನೆ ಮಾಡ್ತೀಯ ಅದು ಆಗ್ಬಿಡ್ತೀಯ ಗುರು ಅಂತ. ಹಾಂ ಹಾಂ ಹ್ಞೂ ಹ್ಞೂ
ಅದು ಯಾವಾಗಲೂ ತಲೆಯಲ್ಲಿ ಒಂದು ಇಟ್ಕೊಂಡ್ರೆ ಅದ್ರ ಬಗ್ಗೆ ಒಳ್ಳೆ ಯೋಚನೆಗಳು ಮಾಡ್ತಾಯಿದ್ರೆ ಸಾಕು.
ಹ್ಞೂ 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 ಹ್ಞೂ
ಯಾಕಂದರೆ ಕನಸುಗಳು ಬೇರೆ, ಯೋಚನೆಗಳು ಬೇರೆ ಅಲ್ವಾ?
ಹ್ಞೂ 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 ಹೌದು.
ಯಾಕಂದರೆ ಕಟ್ಟೋ ಕನಸೆಲ್ಲ ಉದ್ಧಾರ ಬರಲ್ಲ ಮನುಷ್ಯನಿಗೆ, ಬರೋ ಕನಸೆಲ್ಲ ನಿಜ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಯಾವೋ ಒಂದೊಂದು ಮಾತ್ರ ನಿಜ ಆಗ್ತವೆ, ಸಿಗ್ನಲ್ಸ್ ಅದು ಹಿಂಗಾಗ್ಬೋದು ಅಂತ.
ಹ್ಞೂ ಹ್ಞೂ ಓಕೆ.
ಕನಸಿಂದ ಎದ್ದು ನಾವು ಬೆಳಿಗ್ಗೆ ಎದ್ಮೇಲೆ ಕನಸು ಏನಾಯಿತು ಅಂತ ನಾವು ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಕೆಲಸದ ಮೇಲೆ ಯೋಚನೆಗಳು ಮಾಡ್ತಾಯಿದ್ರೆ ತುಂಬ ಒಳ್ಳೊಳ್ಳೆ ಯೋಜನೆಗಳು ಮಾಡ್ತಾ ಇರ್ಬೋದು ಲೈಫಲ್ಲಿ.
ಹ್ಞೂ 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 ಸರ್, ನನಗೆ ನಿಮ್ಮ ಬಗ್ಗೆ ಇಷ್ಟ ಆಗಿದೆ ಏನಂದರೆ, ಸಲಗದಲ್ಲೂ ಮತ್ತು ಭೀಮಾದಲ್ಲೂ ನೀವು ಚೂಸ್ ಮಾಡಿ ಟೀಮು ಅಂದರೆ ಟ್ರೆಂಡಿ ತಕ್ಕಂಗೆ ಹೊಡಿತಾ ಇದ್ದೀರಾ ನೀವು ಆಡಿಯನ್ಸ್ಗೆ, ಅವ್ರನ್ನ ನಾಡಿ ಮಿಡಿತಾ ಹಿಡಿತಾ ಇದ್ದೀರಾ.
ಅಮ್ಮ ಹ್ಞೂ ಹೌದು ಹೌದು ಹೌದು.
ಸೊ ನನಗೆ ಅಂದರೆ ತುಂಬ ಜನ ಅಂದರೆ ಹೀರೋಗಳು ಅಂದರೆ ಅವರು ಇವರು ಅಂತಲ್ಲ, ಜನರಲಾಗಿ ಹೇಳ್ತಾರೆ ನಾನು, ಹೀರೋಗಳಾಗಿರ್ಬೋದು, ಡೈರೆಕ್ಟರ್ಗಳಾಗಿರ್ಬೋದು, ಅಂದರೆ ಒಂದು 20 ವರ್ಷದ ಹಿಂದ್ಗಡೆ ಅವರು ಎಲ್ಲೋ ಎಡವ್ತಾ ಇರೋದು ಎಲ್ಲಿ ಅಂತಂದರೆ ರೈಟ್ ಡೈರೆಕ್ಟರ್ನ ಚೂಸ್ ಮಾಡ್ತಾ ಇಲ್ಲ, ರೈಟ್ ಟೀಮ್ನ ಚೂಸ್ ಮಾಡ್ತಾ ಇಲ್ಲ.
ಹ್ಞೂ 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 ಓಕೆ.
ಅಂದರೆ ಹಳೆ ಪ್ಯಾಟರ್ನ್ ಸಿನಿಮಾಗಳು ಬರ್ತಾ ಇದೆ ಕೆಲವೊಂದು, ಬಟ್ ನಿಮ್ದು ಹಂಗಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ನೀವು ಸಲಗದಲ್ಲಿ ಚರಣ್ ರಾಜ್ನೇ ಕರ್ಕೊಂಬಂದ್ರಿ, ಯಾಕೆಂದರೆ ಗೊತ್ತು ಇವತ್ತಿನ ಹುಡುಗ ಅವನು, ಇವತ್ತಿಗೆ ಹೊಡಿತಾ ಇದ್ದಾರೆ ಅವರು ಅಂತ.
ಹೌದು. ಹ್ಞೂ ಎಸ್ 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 ಎಸ್
ಸೊ ಆ ಥರ ಇಲ್ಲೂ MC Biju, Rahul ಡಿಟೋನ ಕರ್ಕೊಂಬಂದ್ರಿ.
ಹೌದು.
ನಿಮ್ಮ ಟೀಮೆಲ್ಲ ಹಂಗೆ ಇದೆ. ಈಗ ನೆಕ್ಸ್ಟ್ ಸಿನಿಮಾ ನೀವು ಜಡೇಶ್ ಅವ್ರಿಗೆ ಮಾಡ್ತಾ ಇದ್ದೀರಾ.
ಹೌದು.
ಸೊ ತುಂಬ ಪಕ್ಕಾ ಅದು ಇವತ್ತಿಗೆ ಅಂತೇಳಿ ಅದು ಮಾಡ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಹೆಂಗೆ ಏನು ಹೇಳ್ತೀರಂತ?
ಹಾಂ ಹಾಂ
ಅಲ್ಲೇ ನೀವು ಅರ್ಧ ಗೆದ್ಬಿಟ್ರಿ ಅಂತ ಅನ್ಸೈತೆ ನನಗೇನು.
ಇಲ್ಲ, ಏನಾಗುತ್ತೆ ಈಗ ಸಿನಿಮಾ ಅನ್ನೋದು ಡೈರೆಕ್ಟರ್ಗಳ ಮಧ್ಯೆ ನಡೆಯೋ ಒಂದು ಪಾಸಿಟಿವ್ ರೇಸ್ ಅಂತ ಇಟ್ಕೊಳ್ಳೋಣ.
ಹಾಂ ಹಾಂ Okay okay.
ಈಗ ನಾನು ಇನ್ನೊಂದಷ್ಟು ಜನ ಡೈರೆಕ್ಟರ್ಸು ಒಂದು ರೇಸಲ್ಲಿ ಇರ್ತೀವಿ.
ಹ್ಞೂ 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 ಓಕೆ.
ಎಲ್ಲ ಡೈರೆಕ್ಟರ್ಸು ಒಂದೇ ಯೋಚನೆ ಮಾಡ್ತಾರೆ, ನಾನು ಮಾಡೋ ಸಿನಿಮಾ ಇನ್ನೊಬ್ರು ಮಾಡಿಕೊಡೋದು.
ಹ್ಞೂ ಓಕೆ.
ಅಫ್ಕೋರ್ಸ್ ಅದು ರೈಟ್, ಅದು ಕರೆಕ್ಟ್ ಮೈಂಡ್ ಅದು.
ಹ್ಞೂ ಹ್ಞೂ
ಈ ಒಂದು ಕಾಂಪಿಟೇಷನಲ್ಲಿ ನಾವು ನೋಡ್ತೀವಿ ಯಾವ್ಯಾವ ಡೈರೆಕ್ಟರ್ ಏನು ಮಾಡ್ತಾ ಇದ್ದಾರೆ ಅಂತ.
ಹ್ಞೂ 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 ಹ್ಞೂ
ಸರಿ, ಎಲ್ಲ ಹಿಂಗೆ ಡೈರೆಕ್ಟ್ ಮಾಡೋವಾಗ ನಾನು ಯಾಕೆ ಹಿಂಗೆ ಡೈರೆಕ್ಟ್ ಮಾಡಬಾರ್ದು ಅಂತ ಆ ಟಾಪಿಕ್ ಏನು ಎತ್ಕೋತೀನೋ ಅದು ಹೊಸ್ದಾಗಿದ್ರೆ, ನಾನೇ ಅಂತಲ್ಲ ಯಾರೇ ಆಗಲಿ ಹೊಸ್ದಾಗಿದ್ರೆ ಖಂಡಿತವಾಗ್ಲೂ ಅದಕ್ಕೊಂದು ಒಳ್ಳೆ ಸಕ್ಸಸ್ ಸಿಗುತ್ತೆ ಅಂತ ನನ್ನ ಐಡಿಯಾ.
ಓಕೆ. ಹ್ಞೂ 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 ಹ್ಞೂ
ಆದ್ಮೇಲೆ ಅದು ಹೊಸ್ದಾದ್ಮೇಲೆ ಆ ಹೊಸ್ದು ನೀವು ಹೆಂಗೆ ತೊಗೊಂಡೋಗಿ ಆಡಿಯನ್ಸಿಗೆ ಕೊಡ್ತೀರಾ ಅದು ತುಂಬ ಮುಖ್ಯ ಆಗುತ್ತೆ.
ಹ್ಞೂ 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 ಹ್ಞೂ
ಆ ರಿಸೀವಿಂಗ್ ಇದೆಯಲ್ಲ ಅದು ತುಂಬ ಮುಖ್ಯ ಆಗುತ್ತೆ ನಮಗೆ.
ಹ್ಞೂ ಸರ್, ಭೀಮದ್ದು ಯೂಟ್ಯೂಬಲ್ಲಿ bheema ಅಂತ ಹೊಡೆದ್ಬಿಟ್ರೆ ಒಂದಷ್ಟು ಕಂಟೆಂಟ್ ಬರ್ತವೆ ಸರ್.
ಹಾಂ ಅಮ್ಮ ಹಾಂ
ಮೇಕಿಂಗ್ ವಿಡಿಯೋ ಬರುತ್ತೆ, ಸಾಂಗ್ ಬರುತ್ತೆ, ಮೋಷನ್ ಪೋಸ್ಟರ್ ಬರುತ್ತೆ, ಟೀಸರ್ ಬರುತ್ತೆ, ಎಲ್ಲ ಬರುತ್ತೆ.
ಹಾಂ
ಯೂಶ್ವಲಿ ಫಿಲ್ಮ್ ಮೇಕರ್ಸು ಅವ್ರ ಹತ್ರ ಇರೋ ಕಂಟೆಂಟ್ನ ಆಚೆ ಬಿಡೋಕ್ಕೆ ತುಂಬ ಯೋಚನೆ ಮಾಡ್ತಾರೆ ಇವತ್ತಿನ ಕಾಲದಲ್ಲಿ.
ಹಾಂ ಹೌದು.
ಯಾಕೆಂದರೆ ಒಂದು ವೀಡಿಯೋ ಬಿಟ್ಬಿಟ್ರೆ ಅದ್ರಲ್ಲಿ ಕತೆ ಹೇಳ್ಬಿಡ್ತಾರೆ ಗುರು, ಇವತ್ತು ಆಡಿಯನ್ಸ್ ಅಷ್ಟು ಇಂಟೆಲಿಜೆಂಟ್ ಅಂತ.
ಹಾಂ
ಬಟ್ ನೀವು ತಲೆ ಕೆಡ್ಸ್ಕೊಂಡಿಲ್ಲ, ಭಯ ಪಟ್ಟಿಲ್ಲ, ಎಲ್ಲದನ್ನು ಬಿಟ್ಬಿಟ್ಟಿದ್ದೀರಾ, ಸಾಂಗ್ಗಳು ಅದು ಇದು ಎಲ್ಲ.
ಹ್ಞೂ ಹೌದು ಹೌದು
ಸೊ ಅದ್ರ ಬಗ್ಗೆ ಆ ಭಯ ಇಲ್ವಾ, ಅಥವಾ ಅಷ್ಟೊಂದು ಕಂಟೆಂಟ್ನ ಆಲ್ರೆಡಿ ತೋರಿಸಿದ್ದೀರಾ?
ಹೌದು ಹೌದು ಹೌದು.
ಹ್ಞೂ
ಈಗ ಎರಡು ಥರ ಮಾರ್ಕೆಟಿಂಗ್ ಇದೆ.
ಓಕೆ.
ಒಂದು ಏನು ತೋರಿಸ್ದಿರ ಮಾರ್ಕೆಟ್ ಮಾಡೋದು, ಇನ್ನೊಂದು ಅಟ್ರ್ಯಾಕ್ಟ್ ಮಾಡಿ ಮಾರ್ಕೆಟ್ ಮಾಡೋದು ಅಲ್ವಾ?
ಹಾಂ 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 ಓಕೆ. ಹಾಂ
ಇವಾಗ ಕೆಲವು ಸರಿ ಸುಮ್ಮನೆ ಯಾವುದೋ ಒಂದು ಆ್ಯಡ್ ತೊಗೊಳ್ಳೋಣ, ಟೂತ್ಪೇಸ್ಟ್ ಅಂತ ಇಟ್ಕೊಳ್ಳೋಣ.
ಹ್ಞೂ ಓಕೆ. ಹ್ಞೂ ಹ್ಞೂ
ಟೂತ್ಪೇಸ್ಟ್ ನಾವು ಕವರ್ ಮಾಡ್ಬಿಟ್ಟಿದ್ರೆ ನಿಮ್ಮ ಹಲ್ಲು ಬೆಳ್ಳಗಾಗುತ್ತದೆ ಅಂದರೆ ತೊಗೊತಾರ?
ಇಲ್ಲ.
ಇದು ನೋಡಿ ಹಿಂಗೆಲ್ಲ ಉಜ್ಜಿದ್ರೆ ಹಿಂಗೆ ಬೆಳ್ಳಗಾಗಿದೆ ನೋಡಿ ಅಂದರೆ ತಗೊಂಡು ತೊಗೊತಾರೆ.
ಹೌದೌದು, ಇದರಲ್ಲಿ ಉಪ್ಪಿದೆ, ಅದಿದೆ, ಇದಿದೆ.
ಹಾಂ, ಉಪ್ಪಿದೆ, ಚಾರ್ಕೋಲ್ ಈಗ ಹೊಸ್ದಾಗಿ ಬಂದಿದೆ, ಚಾರ್ಕೋಲ್ ಇದೆ, ಉಪ್ಪಿದೆ,
ಹಾಂ ಹಾಂ
ಚಾರ್ಕೋಲಿಂದ ಹಂಗಾಗತ್ತೆ, ಸ್ವಲ್ಪ ಗಂಧ ಕೂಡ ಇರಬಹುದು, ಯೋಚನೆ ಮಾಡಿ ಅಂದಾಗ ಗಂಧ ಇದೆಯಾ ಇಲ್ವಾ ಅಂತ ಅಲ್ಲೂ ಜನ.
ಹ್ಞೂ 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 ಹೌದು, ಕರೆಕ್ಟು.
ನಾನು ಮೊನ್ನೆ ಪಾಪ ಅಲ್ಲಿ ನಾಗರವಾಡೆ ಟ್ರೈಬ್ ಊರಿಗೆ ಹೋಗಿದ್ನಲ್ಲ, ನನ್ನ ಕಣ್ಣು ಮುಂದೆನೆ ಹಿದ್ಲೆತ್ಕೊಂಡು ಎಷ್ಟು ಚೆನ್ನಾಗಿ ಉಜ್ಜಿ ತೋರಿಸಿದ್ರು.
ಓಕೆ. ಹ್ಞೂ ಹ್ಞೂ ಓಕೆ.
ನೀವು ಇಲ್ಲಿ ಯಾವ ಪೇಸ್ಟ್ ಹಾಕಿದ್ರು ಬರಲ್ಲ ಆ ಹೊಳಪು,
ಹಾಂ ಹಾಂ ಹಾಂ
ಆ ಹೊಳಪು
ಓಕೆ ಓಕೆ.
ಹಂಗಿತ್ತು. ಇವಾಗ ಅದೇನೆ ಚಾರ್ಕೋಲ್ ಪೇಸ್ಟ್, ಚಾರ್ಕೋಲ್ ಸೋಪ್
ಹ್ಞೂ ಹೌದೌದು, ಕರೆಕ್ಟು.
ಅದನ್ನೇ ನಾವು ತಂದ್ಬಿಟ್ಟು ಯಾವುದೋ ನಮ್ಮ ಮನೆ ಮುಂದೆ ಮೇಡಮ್ ಇದ್ರಲ್ಲಿ ಅಲ್ಲುಜ್ಜಿ ಚಾರ್ಕೋಲಲ್ಲಿ ಇದ್ರೆ, ಅಯ್ಯೋ ಮಮ್ಮಿ ಡರ್ಟಿ ಫೆಲೋಸ್ ಒಳಗೆ ಸೇರಿಸ್ಬೇಡ ಅಂತಾರೆ.
ಹ್ಞೂ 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 ಹಾಂ ಹ್ಞೂ
ಹಾಯ್ ಮಾ ಅಲ್ವಾ?
ಹೌದೌದು.
ಅದನ್ನೇ ಸ್ಟೈಲಿಶ್ ಆಗಿ you have A charcoal ಅಂದ್ರೆ what is that charcoal ಅಂತೆಲ್ಲ ತಗೊಂಡು ಅಲ್ಲಿ ಉಜ್ಕೋತಾರೆ.
ಹಾಂ ಹೌದೌದು. ಅದನ್ನೇ ಒಂಚೂರು ಸ್ಟೈಲಾಗೆ ಮಾರ್ಕೆಟಿಂಗು ಇಂಗ್ಲೀಷು ಎಲ್ಲ ಮಿಕ್ಸ್ ಮಾಡಿದ್ರೆ
ಅಷ್ಟೇ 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 ಅಷ್ಟೇ.
ಅದೇ
ಹಾಗೆ ಸಿನಿಮಾನ ಎರಡು ಥರ ಮಾರ್ಕೆಟ್ ಮಾಡ್ಬೋದು.
ಕರೆಕ್ಟ್ ಅದು.
ಒಂದು ಬ್ಲೈಂಡ್ ಶೋ, ತೋರಿಸ್ದಿರಾ ಮಾರೋದು, ಅದು ನನಗೆ ಬರಲ್ಲ ಗುರು.
ಹ್ಞೂ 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 ಓಕೆ.
ಓಕೆ, ಸೊ ಮುಂದೆ ಕಲಿಬೋದೇನೋ ಗೊತ್ತಿಲ್ಲ, ಅದೊಂದು ಸ್ಟ್ರಾಟಜಿ ಪಾಪ,
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಇದು ಒಂದು ಸ್ಟ್ರಾಟಜಿ.
ಹ್ಞೂ ಹ್ಞೂ ಅಂದರೆ ಇಷ್ಟು ಬಿಟ್ಟರು ಆಡಿಯನ್ಸ್ ಎಲ್ಲೂ ಊಹಿಸೋಕ್ಕಾಗಲ್ಲ ಇದೇ ಕತೆ ಅಂತ, ಹಿಂಗೆ ಇರುತ್ತೆ ಹಿಂಗೆ.
ಹಾಂ ಹಾಂ, ಅದು ಒಂದು ಚಾಲೆಂಜ್ ಆಗಿರಬೇಕು.
ಹ್ಞೂ ಹ್ಞೂ
ಈಗ ನಾನು ಏನೇ ಕೊಟ್ಟರು ನಾನು ನಿಮ್ಮ ಜಡ್ಜ್ಮೆಂಟಿಗೆ ಸಿಕ್ಕಿದ್ರೆ ನಾನು ಸಿಕ್ಕಾಕೊಂಬಿಡ್ತೀನಿ,
ಹ್ಞೂ ಹೌದು.
ನಿಮ್ಮ ಜಡ್ಜ್ಮೆಂಟಿಗೆ ಸಿಗದೆ ಹೋದರೆ ನಾನು ಗೆಲ್ತೀನಿ. ಆವಾಗ ನೀವು ಅನ್ಕೋಬೋದು ನಾನೇ ಅಂತಲ್ಲ, ಪಾಪ ಯಾರೇ ಡೈರೆಕ್ಟರ್ ನನ್ನ ಥರ ಮಾಡಿದ್ರು ಗುರು ಅಷ್ಟೆಲ್ಲ ಬಿಟ್ಟರು ನಾವು ಗೆಸ್ ಮಾಡಿದ್ದೆ ಸಿಗ್ಲಿಲ್ವಲ್ಲ ಅಲ್ಲಿ,
ಹ್ಞೂ ಹ್ಞೂ ಹೌದೌದು
ಸೂಪರ್ ಅಲ್ವಾ ಅಂತ ಅನ್ಸುತ್ತೆ, ಕರೆಕ್ಟ್ ಅಲ್ವಾ?
ಹೌದು.
ಅವಾಗ ಮತ್ತಷ್ಟು ನಂಬಿಕೆ ಬರುತ್ತೆ.
ಅದು ದೊಡ್ಡ ಚಾಲೆಂಜ್ ಬಿಡಿ ಸರ್. ಅಂದರೆ ಏನು ಬಿಡದಲ್ಲೇ ಸಸ್ಪೆನ್ಸ್ ಕ್ರಿಯೇಟ್ ಮಾಡೋಕ್ಕಿಂತ ವಿಷಯಗಳನ್ನು ಹೇಳೋನು ಥಿಯೇಟ್ರಲ್ಲಿ ಮತ್ತೆ ಬಂದು ಏನೋ ತೋರಿಸ್ತಾರೆ ಇವರು ಅಂತ ಅನ್ನೋದು ದೊಡ್ಡ ಚಾಲೆಂಜ್ ಅದು.
ಹ್ಞೂ ಹೌದು, ಹಾಂ, ಹೌದು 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 ಹೌದು, ಹಾಂ ಹಾಂ ಹಾಂ
ಸರಿಗ ಈ bheema ಬಜ್ ಆಯಿತು ಅಂತ ಹೇಳಿದ್ನಲ್ಲ, ಮೈನ್ ರೀಸನ್ನು ಸಾಂಗ್ಸ್ ಅಂತ ಅನ್ನಿಸ್ತು.
ಅಮ್ಮ,
ಒಂದು ಟೈಮಲ್ಲಿ ಸರ್ ಸಾಂಗ್ಗೋಸ್ಕರ ಸಿನಿಮಾಗೆ ಬರ್ತಾಯಿದ್ರು, ಸಾಂಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರು.
ಹೌದು ಹೌದು
ಆಮೇಲೆ ಆಮೇಲೆ ಸಾಂಗ್ ಇಲ್ದಲೇ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ರು.
ಹೌದು,
ಬಟ್ ಈಗ ಸಲಾಗ ಮತ್ತು bheema ಎಲ್ಲ ತುಂಬ ಇಂಪಾರ್ಟೆಂಟ್ ಸಾಂಗ್ ಕೊಟ್ಟಿದ್ದೀರಾ.
ಹ್ಞೂ ಹೌದು
ಆ ಸಾಂಗು ಫಸ್ಟ್ ಅಟ್ರಾಕ್ಟ್ ಮಾಡಿಬಿಡ್ತಾ ಇದೆ ಆಡಿಯನ್ಸ್ನ, ಕುಷ್ಕ ತಿನ್ಕೋ ಮನೆ ಹಂಗೆ ಹಿಂಗೆ ಅಂತ.
ಹೌದು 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 ಹೌದು, ಹಾಂ
ಸೊ ಸಾಂಗು ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಅಂತ ಅನಿಸುತ್ತೆ? ನಿಮ್ಗೆ ಗ್ರಿಪ್ ಹೆಂಗೆ ಸಿಗುತ್ತೆ ಅಷ್ಟು ಒಳ್ಳೆ ಸಾಂಗ್ ಮಾಡ್ಸೋಕ್ಕೆ?
ಹ್ಞೂ ಹ್ಞೂ ಅದನ್ನು ಅದು ಅಗೇನ್ ಸಾಂಗ್ ಮಾಡಿಸೋದು
ಹ್ಞೂ
ಗೊತ್ತಿಲ್ಲ, ಅದೊಂದು ಕಲೆ.
ಹ್ಞೂ ಹ್ಞೂ
ಒಂದು ಸಣ್ಣ, ನಾನು ಮಾಡಿಸಿದ್ದೀನಿ ಅಂತಲ್ಲ, ಒಂದು ಸಣ್ಣ ಸೆನ್ಸ್ ಇರಬೇಕು.
ಓಕೆ. ಹ್ಞೂ ಹ್ಞೂ
ಮ್ಯೂಸಿಕಲ್ ಸೆನ್ಸ್ ಇದ್ದರೆ ಅದಕ್ಕೆ ಒಳ್ಳೆ ಎಸೆನ್ಸ್ ಹಾಕ್ಬೋದು, ಅಂದರೆ ಒಳ್ಳೆ ವಿಷಯ ತಂದು ಎತ್ಕೊಂಬರ್ಬೋದು.
ಹ್ಞೂ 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 ಹ್ಞೂ
ಆ ಪ್ರಯತ್ನದಲ್ಲಿ ನಾನು ಸಲಗಾಯಿಂದ ಗೆದ್ದಿದ್ದೀನಿ.
ಓಕೆ.
ಬಟ್ ಅದಕ್ಕೆ ದುರಹಂಕಾರ ಪಡ್ತಾ ಇಲ್ಲ.
ಹ್ಞೂ ಹ್ಞೂ
ನೆಕ್ಸ್ಟ್ ಏನೋ ಮಾಡಿದ್ರೆ ಏನು ಮಾಡ್ಲಪ್ಪ ಅನ್ನೋ ಭಯದಲ್ಲಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಸಾಂಗ್ಸು ಟ್ರೆಂಡಿಂಗ್ ಆಯಿತು, ಎಲ್ಲ ಸಾಂಗ್ಸು ಹಿಟ್ಟಾಯಿತು.
ಹ್ಞೂ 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 ಹಾಂ
ಇನ್ನೂ ಒಂದು ಸಾಂಗ್ ಇದೆ, ಆಡು ಬಾ ಮಗನೇ bheema ನೋಡುವೆ ಕಣ್ಣಿನ ತುಂಬ ಅಂತ. ನಮ್ಗಳಿಗದು ಟೆನ್ಷನ್ ಇರುತ್ತೆ, ಇಷ್ಟಕ್ಕೆ ಮೆರಿಬಾರ್ದು, ನೆಕ್ಸ್ಟ್ ಏನು ಅಂತ ಕಾಯ್ತಾರೆ.
ಓಕೆ. ಹಾಂ ಹಾಂ ಹಾಂ
ಯಾಕಂದ್ರೆ ನೆಕ್ಸ್ಟ್ ಇಂದ ಅಪ್ಡೇಟ್ ಇದೆಯಲ್ಲ, ಅವತ್ತು ಅವ್ರನ್ನ ನಾನು ಹಿಡಿಬೇಕಲ್ಲ, ಅದ್ರ ಚಾಲೆಂಜು.
ಹೌದು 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 ಹೌದು. ಹ್ಞೂ ಹ್ಞೂ ಇವತ್ತಿನ ಯೂತ್ಸ್ಗೆ ಸಿನಿಮಾ ಮಾಡೋದು ಹೆಂಗೆ ಅನಿಸ್ತಾ ಇದೆ ಸರ್?
ಹಾಂ,
ಅಂದರೆ ಒನ್ ಟೈಮಲ್ಲಿ ಮೊಬೈಲ್ ಇರಲಿಲ್ಲ, OTT ಇರಲಿಲ್ಲ, ಏನೂ ಇರಲಿಲ್ಲ.
ಹೌದು
ಸೊ ಏನಾದ್ರು ತೋರಿಸಿದ್ರೆ ನೋಡ್ತಾ ಇದ್ರು ಆಡಿಯನ್ಸ್ಗಳು.
ಹೌದು
ಇವಾಗ ತುಂಬ ಎಲ್ಲ ನೋಡ್ಬಿಟ್ಟಿದ್ದಾರೆ ಆಡಿಯನ್ಸು.
ಹೌದು,
ಮತ್ತೆ ಅವ್ರ ಮುಂದೆ ಹೊಸದನ್ನು ಇಡಬೇಕಲ್ಲ, ಅದೆಷ್ಟು ಚಾಲೆಂಜ್ ಅನ್ಸುತ್ತೆ ನಿಮಗೆ?
ತುಂಬ ಚಾಲೆಂಜಿಂಗ್ ಇದೆಯಮ್ಮ, ತುಂಬ ಚಾಲೆಂಜಿಂಗ್.
ಹ್ಞೂ
ಅವ್ರನ್ನ ಮೊಬೈಲು ಹಿಡಿದೇ ಇರಂಗೆ
ಹ್ಞೂ ಹ್ಞೂ ಹ್ಞೂ
ಥಿಯೇಟ್ರಲ್ಲಿ ಸೀಟಿಗೆ ತುದಿಗೆ ಕುಣಿಸೋ ಒಂಥರ ಶಕ್ತಿ ಬೇಕಿವತ್ತು ಅಲ್ವಾ?
ಹೌದು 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 ಹೌದು.
ಅದೊಂದು ಮ್ಯಾಜಿಕ್ಕೇ ಅದು ಆಗಬೇಕದು.
ಹ್ಞೂ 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 ಹ್ಞೂ
ಇವಾಗ ನಾವು ಆ ಪ್ರಯತ್ನ ಪಟ್ಟಿದ್ದೀವಿ, ಆ ಪ್ರಯತ್ನ ವರ್ಕ್ ಆಗಬೇಕು.
ಹೌದೌದು.
ಅದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ.
ಹ್ಞೂ ಹ್ಞೂ ಸರ್, ಡೈಲಿ ಇದೇ ರೂಟಲ್ಲಿ ವಾಕಿಂಗ್ ಮಾಡ್ತೀರಾ ಅಥವಾ ಬೇರೆ ಬೇರೆ ರೋಡ್?
ಹಾಂ ಹಾಂ, ಇದು ಮಾಡ್ತೀನಿ.
ಹಾಂ
ಈಗ ನೀವುಗಳು ಪಾಪ ಬರ್ತೀರಾ ಅಂದ್ಬಿಟ್ಟು ಇಲ್ಲಿ, ಇಲ್ಲ ಅಂದರೆ ಉದಾಹರಣೆಗೆ ಲಾಲ್ಬಾಗ್ ಹೊಟ್ಟೋಗ್ತೀನಿ.
ಹಾಂ ಹಾಂ ಹೌದಾ?
ಹಾಂ ಹಾಂ, ಲಾಲ್ಬಾಗ್ ಹೋಗ್ತೀನಿ, ಇಲ್ಲ ಬೇರೆ ಇನ್ಯಾವುದನ್ನ ಜಾಗ ಹೋಗ್ತೀನಿ, ಒಂದು ಹೊಸ ಏರಿಯಾ ಹುಡುಕ್ತೀನಿ, ಗೊತ್ತಾಗ್ದಿರಂಗೆ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದೀನಿ, ಅಲ್ಲೇನು ನಡೀತಾ ಇದೆ ನೋಡ್ತೀನಿ, ಹಂಗೆ.
ಓಕೆ ಓಕೆ. ಹ್ಞೂ ಹ್ಞೂ ಓ ಹಾಂ ಹ್ಞೂ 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 ಆ ಥರ ಹೋದಾಗ ಎಕ್ಸ್ಪೆಷಲಿ ಒಬ್ಬ ಡೈರೆಕ್ಟ್ರು ಜನರ ನಡುವೆ ಇರಬೇಕು, ಅಂದರೆ ಸಮಾಜದಲ್ಲಿ ಬೆರಿಬೇಕು, ಆವಾಗೇ ವಿಷಯಗಳು ಸಿಗುತ್ತೆ.
ಹಾಂ ಹಾಂ, ಹೌದು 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 ಹೌದು
ಇಲ್ಲ ಅಂತಂದರೆ ಎಲ್ಲೋ ಕೇಳಿರೋದು, ಯಾರೋ ಹೇಳಿರೋದು ಅಥವಾ ಎಲ್ಲೋ ಓದಿರೋದು ಮಾಡೋಕ್ಕಿಂತ ನಿಮ್ಮ ಸಿನಿಮಾ ಅದಕ್ಕೇ ಸಲಗಾಗಲಿ bheema ಆಗಲಿ ತುಂಬ ರಿಯಲಿಸ್ಟಿಕ್ಕಾಗಿ ಬಂದಿರೋದು ಅದಕ್ಕೆ ಅನಿಸುತ್ತೆ.
ಹೌದು ಸುಮ್ಮನೆ ಹೌದು. ಹಾಂ, ಈಗ ನಿಮಗೆ ಒಂದು ವಿಷಯ ಹೇಳ್ತೀನಮ್ಮ, ಒಂದು 3 ಜನ ನಿಲ್ಸೋಣ,
ನೋಡಿರೋದನ್ನು ಪ್ರಿಂಟ್ ಇದಾಕ್ಬಿಟ್ಟಿದ್ದೀರ. ಹಾಂ ಓಕೆ.
ಯಾರನ್ನ ಒಬ್ಬರು ಹೋಗೋಣ.
ಹ್ಞೂ
ನಮಸ್ತೆ ಸರ್. ಹೌದಾ ಸರ್, ಒಂದು ವಿಷಯ ಏನೋ ಹೇಳೋಣ, ಅದರಲ್ಲಿ ಒಬ್ಬ ನಂಬ್ತಾನೆ, ಸ್ವಲ್ಪ ಹೊತ್ತಾದ್ಮೇಲೆ ಇನ್ನಿಬ್ಬರು ಅವನು ಹೇಳಿ ಸುಳ್ಳು ಅಂತ ಪ್ರೂವ್ ಮಾಡ್ತಾರೆ.
ಓಕೆ ಸರ್. ಹ್ಞೂ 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 ಓಕೆ.
ಅವಾಗ 3 ಜನ ಕರೆಕ್ಟ್ ಅವನು ಹೇಳಿ ಸುಳ್ಳು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ನಾವು ಜನಕ್ಕೆ ಸುಳ್ಳು ಹೇಳೋಕ್ಕಾಗಲ್ಲ, ಯಾಮಾರ್ಸೋಕ್ಕಾಗಲ್ಲ ಥಿಯೇಟ್ರಲ್ಲಿ.
ಹೌದೌದು.
ಅಲ್ವಾ?
ಹೌದೌದು ಸರ್, ಹೌದು.
ಹಾಂ, ನೀವು ಒಬ್ಬರು ನಂಬ್ಸಕ್ಕೆ ಹೋದ್ರೆ ಪಕ್ಕದಲ್ಲಿ ಇನ್ನಿಬ್ರು ಹೇಳ್ತಾರೆ, ಈಗ ಹೆಂಗೆ ನಮ್ಮದೇ ಬಾಯಿಲ್ಲ ಅಂದರೆ ಅಷ್ಟು ಕರೆಕ್ಟ್ ಅದು.
ಹಾಂ ಹಾಂ ಹೌದು.
ಜಡ್ಜ್ಮೆಂಟು ಕೂಡ ಕರೆಕ್ಟು, ಅವ್ರು ಯೋಚನೆ ಮಾಡೋದು ಕರೆಕ್ಟು.
ಹ್ಞೂ ಹ್ಞೂ ಹ್ಞೂ
ನಾವು ಅಷ್ಟೇ ಅಲ್ವಾ, ಯಾರನ್ನ ಬಂದು ಹೇಳಿದ ತಕ್ಷಣ ನಂಬ್ತೀವಾ?
ಹ್ಞೂ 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 ಹ್ಞೂ
ಹಾಂ, ಅದೇನು ಅಂತ ಯೋಚನೆ ಮಾಡಿ ಕ್ರಾಸ್ ಚೆಕ್ ಮಾಡ್ತೀವಿ, ಅವಾಗ ಗೊತ್ತಾಗತ್ತೆ.
ಕರೆಕ್ಟು.
ಅಂದರೆ ಸಿನಿಮಾ ಅಷ್ಟೂ ಚಾಲೆಂಜಿಂಗ್ ಆಗಿದೆ ಇವತ್ತು.
ಹ್ಞೂ ಹ್ಞೂ
ಅವರು ನಂಬಂಗೆ ತೋರಿಸಿದಾಗ ಮಾತ್ರ
ಹ್ಞೂ ಹ್ಞೂ
ಒಂದಷ್ಟು ಮಾರ್ಕ್ಸ್ ತೊಗೋಬೋದು ನಾವು, ಇಲ್ಲಾಂದರೆ ತುಂಬ ಕಷ್ಟ ಕಣಪ್ಪ.
ಹ್ಞೂ ಹ್ಞೂ ಹ್ಞೂ.